ತಾಲೂಕು ಆಡಳಿತ ಬರುವ ಎಲ್ಲ ತಾಲೂಕು ಮಟ್ಟದ ಇಲಾಖೆಗಳ ವ್ಯಾಪ್ತಿಯಿಂದ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ತಾಲೂಕಿನ ತಹಶೀಲ್ದಾರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ.
ತುಂಬಾ ಗೌರವ ಇದೆ, ಯಾಕೆಂದ್ರೆ ಅದರಿಂದ ವಿದ್ಯೆ ಕಲ್ತಿದ್ದೀವಿ. ಕಾನೂನು ಇಲಾಖೆಯಿಂದ ನಮಗೆ ತುಂಬಾ ಗೌರವ ಇದೆ. ಆದ್ರೆ ನಮಗೆ 9/5/2005ರಲ್ಲಿ ನನ್ನ ಒಂದು SC ST ಅನುದಾನದ ಅಡಿನಲ್ಲಿ ಒಂದು ಅಂಗಡಿ ಒಂದು ತಗೊಂಡಿರ್ತೀನಿ. ಅಂಗಡಿ ಒಂದು ತಗೊಂಡಿರ್ತೀನಿ. ಅಂಗಡಿ ಮುಂದೆ ಟ್ರೆಂಚ್ ಹೊಡಿತಾರೆ. ಟ್ರೆಂಚ್ ಹೊಡೆದಾಗ ಮಾನ್ಯ ಟೌನ್ ಸ್ಟೇಷನ್ ಸಾಹೇಬರು ಅಲ್ಲೇ ಇರ್ತಾರೆ. ಅವ್ರನ್ನೇ ಕೇಳ್ಕೊತೀನಿ, ನನ್ನ ಅಂಗಡಿ ಬಿಸ್ನೆಸ್ ಮಾಡ್ಲಿಕ್ಕೆ ತೊಂದರೆ ಆಗ್ತಾ ಇದೆ, ತಾವು ಕ್ರಮ ಕೈಗೊಳ್ಳಿ ಅಂದ್ಬಿಟ್ಟು. ಅವರು ನಮಗೆ ಶಿಕ್ಷಣ ಇಲಾಖೆಗೂ ನಾನು ಲೆಟರ್ ಕೊಟ್ಟಿರ್ತೀನಿ, ಆದ್ರೆ ಯಾವುದೇ ರೀತಿ ಕ್ರಮ ತಗೊಂಡಿರಲ್ಲ. ಆದರೆ ನಾನೇನ್ ಮಾಡ್ತೀನಿ, ಎಲ್ಲಾ ಇಲಾಖೆಗೂ, ಪೊಲೀಸ್ ಇಲಾಖೆಗೆ ಮತ್ತೆ ಶಿಕ್ಷಣ ಇಲಾಖೆಗೆ ಮತ್ತೆ DYSP ಸಾಹೇಬ್ರಿಗೆ.
ಆಮೇಲೆ ನಾವು ಚಾರ್ಜ್ ಶೀಟ್ ಹಾಕುವಾಗ ಆಮೇಲೆ ಅದೇ ಮನುಷ್ಯ ಹೋಗಿ ಮಹಿಳಾ ಆಯೋಗ ದೂರು ಕೊಡ್ತಾನೆ ಸರ್, ಮಂಡ್ಯಕ್ಕೆ ಹೋಗಿ ಈ ಲೆಕ್ಚರ್ ಮೇಲೆ ಕೊಟ್ಟಿದ್ದಾರೆ.
ಸರ್, ಬೇರೆ ಬೇರೆ ಮುಖಾಂತರ ಕೊಡ್ಸೋದು ಸರ್, ಸುಳ್ಳು ಕೇಸನ್ನ ಕೊಡ್ಸೋದು ಇವರು ನಮ್ಗೆ ನಮ್ಮ ವಿರುದ್ಧ ಅಟ್ರಾಸಿಟಿ ಕೊಡಿಸ್ತಾರೆ.
ಆಮೇಲೆ ಸರ್ ಆ ಮನ್ಸನ್ಗೆ ನಮ್ಮ ಲೆಕ್ಚರ್ಗೆ ಒಬ್ಬ ಹೇಳ್ಕೊಂಡಿಲ್ಲ ಮನ್ಸ,
ಪಾಪ ಹೆಣ್ಮಕ್ಳು ಇದಾರೆ, ಬೇರೆ ತರ ಮಾತಾಡ್ಬಾರ್ದು ಸರ್. ನಾವು ಹೆಣ್ಮಕ್ಳು ಈ ವೇದಿಕೆ ಮೇಲೆ ಹೆಣ್ಮಕ್ಳು ಇದಾರೆ, ಅವ್ರನ್ನ ಮರ್ಯಾದೆನೆ ಇವನ್ ಕಡೆಯಿಂದ ಅವ್ರ ಮರ್ಯಾದೆನೂ ಹಾಳು ಮಾಡೋದಲ್ದಲೆ ಜನಕ್ಕೂ ಮಿಸ್ಗೈಡ್ ಮಾಡೋದು.
ಹೇಳ್ಕೋಬಾರ್ದು ಸರ್. ನಾವು ಆ ಮಟ್ಟಕ್ಕೆ ಹಿಂಸೆ ಕೊಟ್ಟಿದ್ದಾನೆ ಅಲ್ಲಿ. ಇವರು ಪಾಪ ಮಿನಿಸ್ಟರ್ ಹೆಸರು ಹೇಳೋರಲ್ಲಿ, ಮಿನಿಸ್ಟರ್ ಇಡೀ ರಾಜ್ಯದಲ್ಲಿ ಹೆಸರು ಮಾಡ್ತಾರೆ. ನಮ್ಮ ತಾಲೂಕಿನ ಮಿನಿಸ್ಟರ್ ನನಗೆ ಅವಮಾನ ಆಗಿದ್ದು ಮಿನಿಸ್ಟರ್ ಅವಮಾನ ಆದ ಮಿನಿಸ್ಟರ್ ಯಾವ ಸಮ ಸರ್ ಇದು? ಮಿನಿಸ್ಟರ್ ಹೆಸರು ಯಾಕೆ ಬಳಸ್ತಿದ್ದಾರೆ? ನಮಗೂ ಮಿನಿಸ್ಟರ್ ಇರ್ಬೇಕು ಸರ್ ಅವರು. ನಾವು ಬೇರೆ ಏನೇ ಇರ್ಬೋದು, ನಮಗೂ ಮಿನಿಸ್ಟರ್, ನಮ್ಮ ತಾಲೂಕಿನವರು. ಮಿನಿಸ್ಟರ್ ಹೆಸರು ಯಾಕೆ ಬಳಸ್ಕೋಬೇಕು? ಇವ್ರು ಮಾಡೋ ಕೆಲ್ಸಕ್ಕೆ ಮಿನಿಸ್ಟರ್ ಅಂದ್ರೆ ಮಿನಿಸ್ಟರ್ ಬೆಳೆಸಿಂದ ಮಾಡ್ತಾವ್ರೆ ಅನ್ನಂಗೆ ಇವ್ರು ಮಿನಿಸ್ಟರ್ ಹೆಸರು ಬೆಳೆಸ್ಕೋಬೇಕಾ?
ಅದೆಲ್ಲ ಇನ್ವೆಸ್ಟಿಗೇಷನ್.
ದಯವಿಟ್ಟು ಸರ್, ನಾನು DSP ಸಾಹೇಬ್ರಿಗೆ ನಾವು ಬೇರೆ ತರ
Free and fair investigation ಮಾಡ್ತಾರೆ.
ಮಾಡ್ಲೇಬೇಕು DSP ಸಾಹೇಬ್ರೆ, ನಿಮ್ ಮೇಲೆ ನಮ್ಗೆ ತುಂಬಾ ಗೌರವ ಇದೆ ಪೊಲೀಸ್ ಇಲಾಖೆ ಮೇಲೆ. ನಮ್ಗೆ ಅವನ್ನ ಇವತ್ತು ಸಂಜೆ ಒಳಗಡೆ ಅರೆಸ್ಟ್ ಮಾಡ್ಲೇಬೇಕು ಸರ್. ಇಲ್ಲ ಅಂದ್ರೆ ನಾವ್ ಏನ್ ಇಲ್ಲಿದ್ದೀವಿ ಬಾಂಧವರು, ನಾವು ಬೇರೆ ತರನ ಹೋರಾಟಕ್ಕೆ ಧುಮುಕ್ಬೇಕಾಗುತ್ತೆ ಸರ್.
ಈಗ 5 ನಿಮಿಷ
ದಯವಿಟ್ಟು ನೀವ್ ಹೇಳ್ಬೇಕು ಸರ್,
ಸರಿ
ಮಾಡ್ಲೇಬೇಕು ಸರ್. ಅಲ್ಲ, ನಾನು ಹೇಳ್ತಾ ಇರೋದ್ರಲ್ಲಿ ಸರಿ ಇದೆ ತಪ್ಪಿದೆ ಹೇಳಿ ನೀವು.
ಸರಿ ಇದೆ, ಹೇಳ್ತಲ್ಲ.
ಆಮೇಲೆ ಮಾಡಿ ಸರ್, ಫಸ್ಟ್ ದಸ್ತಗಿರಿ ಮಾಡಿ ಅವ್ರನ್ನ.
ಇನ್ವೆಸ್ಟಿಗೇಷನ್ ಬಗ್ಗೆ ನೀವು ಅರೆಸ್ಟ್ ಮಾಡ್ತೀವಿ ಅಂದ್ರೆ ಮಾಡ್ತೀವಿ, ಇಲ್ಲ ಅಂದ್ರೆ ನಮ್ಮ ಒಂದು ಮೀಟಿಂಗ್ ಮಾಡಿ
ವಕೀಲರು
ಕಾಲೇಜು ಎರಡನೇ ಪ್ರಕರಣ. ಮಾಯಮ್ಮ ಅಂತ ಹೇಳಿ ಪ್ರಿನ್ಸಿಪಾಲು, ಇದೇ ತಾಲೂಕಿನವರು ಪ್ರಿನ್ಸಿಪಾಲ್ ಆಗಿದ್ರು.
ಅವರು ಪರಿಸ್ಥಿತಿ
ಸ್ವಲ್ಪ ದಯಮಾಡಿ ಅವ್ರ ಮೇಲೆ ಒಂದು ಹಲ್ಲೆ ನಡೀತು. ಹಲ್ಲೆ ನಡೆದಾಗ ನಾನು BO ಅವ್ರನ್ನ ಕರೆಸಿ, ನೌಕರ ಸಂಘದವ್ರು ಕರೆಸಿ, ಅಲ್ಲೇ ರಾಜಿ ಮಾಡಿ ಸಮಾಧಾನ ಮಾಡಿದ್ದಾರೆ. ಆಯಮ್ಮ ವಿಷ ತಗೊಳಕ್ ಹೋಗಿದ್ರು. ಸ್ವಲ್ಪ ದಯಮಾಡಿ, ವಿಷ ತಗೊಳಕ್ ಹೋಗಿದ್ರು. ಅಕ್ಕಿ ಕದುವ ಪ್ರಿನ್ಸಿಪಲ್ ಅಕ್ಕಿ ಕದೀತಾರ? ಅಕ್ಕಿ ಕದ್ದಿದ್ದಾರೆ ಅಂತ ಹೇಳಿ ಭಾನುವಾರ TV ಅವ್ರನ್ನ ಕರ್ಕೊಂಡು ಹೋಗಿ ಇದ್ ಮಾಡಿಸಿ ಅವ್ರ ಮೇಲೆ ಕೇಸ್ ಹಾಕಿ ಆಯಮ್ಮನ ಅರೆಸ್ಟ್ ಮಾಡ್ಬೇಕು ಅಂತ ಸಂದರ್ಭದಲ್ಲಿ BO ಸಾಹೇಬ್ರನ್ನ ಕರೆಸಿ ನಾನು ಮತ್ತು ನೌಕರ ಸಂಘದ ಅಧ್ಯಕ್ಷರನ್ನ ಕರೆಸಿ ನಾ DYP ಸಮ್ಮುಖದಲ್ಲೇನೆ ರಾಜಿ ಮಾಡಿ ಕಳಿಸಿದ್ದೆ. ಆಯಮ್ಮ ವಿಷ ತಗೊಳ್ತಕ್ಕಂಥ ಬ್ಯಾಡಮ್ಮ, ಇನ್ನೂ ಅವಕಾಶ ಇದೆ, ಯಾರು ಅಲ್ಲಿ ಹೆಂಗ್ ರಾಜಕೀಯ ನಡೀತಾ ಇದೆ ಅಂದ್ರೆ ಅಷ್ಟೇನಲ್ಲ, ಇದು ಎರಡನೇ ಪ್ರಕರಣ. ದಯಮಾಡಿ ಇದು ತಗೋಬೇಕು ಸರ್, ದಯಮಾಡಿ.
BO Anantharaj ಅವರು, ಮಾಯಮ್ಮರು ಪ್ರಿನ್ಸಿಪಲ್ ಅಲ್ಲಿ ಅಕ್ಕಿ ಕದ್ರು ಅಂತ ಹೇಳಿ ಏನ್ ಇವತ್ತು ಮಾತಾಡಬಾರ್ದು. ಶಿಕ್ಷಣ ಇಲಾಖೆ ಮೇಲೆ ಗೌರವ ಇರ್ತದೆ, ನಾವು ಶಿಕ್ಷಣ ಕಲ್ತಿರ್ತೀವಿ, ನಾವು ಗೌರವ ಕಳಿಬಾರ್ದಲ್ಲ, ತಾಲೂಕಿನ ಗೌರವನ, ಶಿಕ್ಷಣ ಇಲಾಖೆ ಗೌರವ ಕಳಿಬಾರ್ದಲ್ಲ ಅಂತ ಹೇಳಿ ಮಾಯಮ್ಮನ ಕರ್ಕೊಂಡೋಗಿ ತುಂಬಿಸಿ ಅದೇ BO ಕರ್ಸಿ ಮಾತಾಡಿ ಕೊನೆಗೆ ಏನು ಇವತ್ತು ಎಂಡ ಕುಡಿದು ಬಾಡ್ ಬೇಯಿಸ್ಕೊಂಡ್ ತಿಂದ್ರು, ಕಾಲೇಜಿನ ವ್ಯವಸ್ಥೆನ ಹರಾಜು ತಂದ್ರು, ಕಾಲೇಜೊಳಗೆ ಧೂಮಪಾನ ಮದ್ಯಪಾನ ಬಾಡು ಬಳ್ಳೆ ಮಾಡ್ಕೊಂಡ್ ತಿಂದು ಏನು ಮರ್ಯಾದೆ ಕಳೆದ್ರು ಅವರೇ ಆ ಮೇಡಮ್ ಮೇಲೆ ಗೂಬೆ ಕೂರಿಸಿದಂತ ವ್ಯಕ್ತಿಗಳು, ಅವರೇ ಟೀಚರ್ಸ್ಗಳು.
ಟ್ರಾನ್ಸ್ಫರ್ ಮಾಡಿಸೋದ್ರ
ಪಾಪ ಎಮ್ಮನ ರಾಮನಗರ ಟ್ರಾನ್ಸ್ಫರ್ ಮಾಡ್ಸಿದ್ರು, ಒಬ್ಬ ವಿಧವೆನ, ಒಬ್ಬ ಪ್ರಿನ್ಸಿಪಲ್ ಆಯ್ತಾ. ಅವರೇ ಇವತ್ತು ಹಿಂಗ್ ಮಾಡ್ತಾರೆ ಅಂತಂದ್ರೆ ಪ್ರಿನ್ಸಿಪಲ್ ಮಾಡ್ಲಿ ಮೇಷ್ಟ್ರುಗಳು ಜಗಳ ಕಂಡಿ ಸರ್, ಅವ್ರವ್ರ ಇದಕ್ ಮಾಡ್ಕೊಂಡಿರ್ತಾರೆ. ನನಗೇನ್ ಕೆಲ್ಸ? ನಾನು ಜಗಳ ಆಡಿಂದ ಸಮಾಧಾನ ಮಾಡೋದು ನಮ್ ಕೆಲ್ಸ. ನಾನು ಅದಕ್ಕೆ ಅಲ್ಲಿ ಉಪಾಧ್ಯಕ್ಷ ಆಗಿರೋದು. ನಾನಾಗ್ಲಿ ಇನ್ನೊಬ್ಬ ಆಗ್ಲಿ ಯಾರು ಆಗ್ಲಿ. ಇವ್ರು ಹಿಂಗ್ ಮಾಡ್ಬಿಟ್ಟು ಇನ್ನೂ ಎಷ್ಟು ಇವತ್ತು 4 ದಿವಸ 5 ದಿವಸನ 3 ದಿನ 3-4 ದಿನ ಸರ್, ಇನ್ನೂ ಒಂದು ದಸ್ತಗಿರಿ ಆಗಿಲ್ಲ.
ಆಯ್ತು, 3 ದಿನ ಆಯ್ತು. ಈಗಾಗಲೇ ಒಂದು ತಿಂಗಳಾಯ್ತು.
ಬೇರೆ ಬೇರೆ ಕೈಲಿ ಮಹಿಳಾ ಹೋಗಿ ಕಂಪ್ಲೇಂಟ್ ಕೊಡಿಸ್ತಾರೆ ಅಂದ್ರೆ ಸರ್ ನಮ್ಮ ಮೇಲೆ ಎಷ್ಟು ಅಸಡ್ಡೆ ಇದೆ.
ಇದಕ್ ನೀವೇ ಕಾರಣ ಸರ್. ಅವರು ಈ ತರ ಕೌಂಟರ್ ಕೇಸ್ ಕೊಡೋದು, ಬೇರೆ ಬೇರೆ ಇಲಾಖೆಗಳಿಂದ ಬೇರೆ ಬೇರೆ ಕೇಸ್ ಕೊಡ್ಸಕ್ ನೀವೇ ಕಾರಣ ಸರ್.
ಅವಕಾಶ ಬಿಡಬಾರ್ದಾಗಿತ್ತು.
ನೀವು ಅವತ್ತೇನೆ ಅವ್ರನ್ನ ಅರೆಸ್ಟ್ ಮಾಡಿದ್ರೆ ನೀವು ಅವಾಗ ನ್ಯಾಯ ಸಿಗ್ತಾ ಇತ್ತು. ಈ ತರ ಎಲ್ಲ ನಾವು ಒಂದು ಅನ್ನಿಸ್ಕೊಂಡು ನಾವು ತಿರ್ಗಾ ಮತ್ತೆ ಕೇಸ್ಗಳು ಕಲಿಬೇಕು ಅಂತಂದ್ರೆ ಇದಕ್ಕೆ ಯಾರು ಸರ್ ಕಾರಣ? ಸ್ಟೇಷನ್ ಕರ್ಸ್ಕೊಂಡು ಆಯ್ತು ಮಾತಾಡಿದ್ರು ಸರ್, ಆಯ್ತು ಸೌಜನ್ಯವಾಗಿ ಮಾತಾಡಿದ್ರು, ಕೊನೆಗೆ ಆಯ್ತು ಆಯ್ತು ಏನೋ ಮಾತಾಡಿ ತಪ್ಪಾಯ್ತು ಅಂತ ಕೇಳ್ಕೊಬಿಡಿ ಅಂತ ಅಂದ್ರು. ಕೇಳ್ತೀವಿ ಅಂತಂದ್ರು ಆಚೆಗೆ ಬಂದ್ಬಿಟ್ಟು ಕೇಳದೆ ಹೊರಟೋದ್ರು. ಆಮೇಲೆ ತದನಂತರದಲ್ಲಿ FIR ಆಗಿರೋದು ಸರ್. ನಾವೇನ್ ಅನ್ನೋ ಉದ್ದೇಶ ನಮ್ಗಿರಲ್ಲ, ಆದ್ರೆ ತೋರ್ಸ್ಕೊಂಡು ನೀವು ಅಟೆಂಡ್ ಮಾಡ್ಬೇಕು ಅನ್ನೋದು ನಿಮ್ ಜವಾಬ್ದಾರಿ ಸರ್.
ಕರೆದು
ರಾಜ ಪಂಚಾಯತಿ ಮಾಡೋದು ಅಂತ ಹೇಳ್ತೀನಿ.
ನಾವ್ ಕರ್ದಿಲ್ಲ ಸರ್.
ಅಲ್ಲ.
ಅವ್ರು ಬಂದಿದ್ರು.
ಅಲ್ಲ, ಒಂದು ನಿಮಿಷ ಶ್ರೀನಿವಾಸ.
ಬಂದಾಗ ಮಾತಾಡಿದೀವಿ ನಾವು.
ಒಂದು ನಿಮಿಷ.
ಕರ್ದ್ರೆ ಅಂತ ಯಾಕೆ ಹೇಳ್ತೀರಿ? ಯಾರು ಹೇಳಿದ್ ನಿಮ್ಗೆ?
ಅಲ್ಲ, ಏನಪ್ಪ ಏನಪ್ಪ?
ಕಂಪ್ಲೇಂಟ್ ಬಂದ್ರು ಕಂಪ್ಲೇಂಟ್ ಕೊಟ್ರೆ FIR ತಗೋತೀನಿ ಅಂತ ನಾನು ಹೇಳಿದ್ದೀನಿ.
ಹಾ.
ಅದಕ್ಕೆ ಸಾಕ್ಷಿ ಕಂಪ್ಲೇಂಟ್ ಬಂದಿದ್ದು ನೂರಾರು ಜನ ಇದ್ದಾರೆ. ಅರ್ಥ ಆಯ್ತಾ? ನಾನು ಕಂಪ್ಲೇಂಟ್ ಕೊಡಿ, FIR ಈಗ ಹಾಕೊಡ್ಬೇಕು, ಹಾಕೊಟ್ಟಿದ್ದೀನಿ. ಕಂಪ್ಲೇಂಟ್ ಏನ್ ಹೇಳಿದ್ರೆ ಅದಕ್ಕೆ ನಾನು ಆಕ್ಟ್ ಮಾಡ್ತೀನಿ. ನಾವಿಲ್ಲಿ ಯಾವ ಪಂಚಾಯತ್ಗೆ ನಾವು ಮಾಡಿಲ್ಲ. ಅದೇನಿದ್ರು ನೀವು ಔಟ್ ಆಫ್ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ.
ಔಟ್ ಆಫ್ ಏನು ಮಾಡಿಲ್ಲ ಸರ್, ಅಲ್ಲಿ ಮುಂದೆನೆ ಕೂತ್ಕೊಂಡು ಮಾತಾಡಿದೀವಿ.
ಅಲ್ಲ, ನಾನು ಮುಂದೆ ಕುತ್ಕೊಂಡು ಎನ್ಕ್ವೈರಿ ಮಾಡ್ತಿದ್ದೆ ಹೊರತು ಪಂಚಾಯತ್ಗೆ ಮಾಡಿಲ್ಲ.
ನೋಡಿ ಸರ್.
ಏನಾಯ್ತು ಮಿಸ್ಟರ್ ಹೇಳಿ ಅಂತ ಹೇಳಿದೆ. BO ಇದ್ರು, ಪ್ರಿನ್ಸಿಪಲ್ ಇದ್ರು. ಪ್ರಿನ್ಸಿಪಲ್ ಏನಾಯ್ತು ಅಂತ ಕೇಳ್ತಾ ಇದ್ದೆ. ಮತ್ತೆ ಅವ್ರು ಗಂಗಾಧರ್ ಅಂತ ವಿಟ್ನೆಸ್.